ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಉದ್ದೇಶದಿಂದ ಜಾರಿಗೆ ಬಂದಿರುವ ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆ ಜಲಜೀವನ್ ಮಿಷನ್ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ದಿನದ ಇಪ್ಪತ್ತ ನಾಲ್ಕು ಗಂಟೆಯೂ ನೀರು ಸರಬರಾಜು ಮಾಡುವ ಪೈಲಟ್ ಪ್ರಾಜೆಕ್ಟ್ ಇದಾಗಿದ್ದು, ಪ್ರಾಯೋಗಿಕವಾಗಿ ಆಯ್ಕೆಯಾದ ಕರಾವಳಿಯ ಮೂರು ಜಿಲ್ಲೆಗಳಲ್ಲಿ ಆಯ್ಕೆಯಾದ ಏಕೈಕ ಗ್ರಾಮ ಪಂಚಾಯತ್ ಇದಾಗಿದೆ. ಈ ಮೂಲಕ ಕೋಡಿ ಗ್ರಾಮವು ಶುದ್ಧ ಕುಡಿಯುವ ನೀರನ್ನ ಪ್ರತಿಯೊಂದು ಮನೆಯ ಬಾಗಿಲಿಗೆ ಪೂರೈಸಿ ಮಾದರಿ ಗ್ರಾಮವಾಗಿ ರೂಪುಗೊಂಡಿದೆ. ರಾಜ್ಯದಲ್ಲಿ ಕೆಲವು ಗ್ರಾಮ ಪಂಚಾಯತ್ಗಳಲ್ಲಿ ಪ್ರಾಯೋಗಿಕವಾಗಿ ಈ ಯೋಜನೆಗೆ ಆಯ್ಕೆಗೊಂಡಿದ್ದು, ಅದರಲ್ಲಿ ಕೋಡಿ ಗ್ರಾಮ ಕೂಡ ಒಂದಾಗಿದೆ. ಗ್ರಾಮೀಣ ಭಾಗದ ಪ್ರತಿ ಮನೆಗೆ ಶುದ್ಧ ಕುಡಿಯುವ ನೀರು ದೊರಕಬೇಕು ಎನ್ನುವ ಪ್ರಧಾನಿಯವರ ಮಹತ್ವಾಕಾಂಕ್ಷಿ ಯೋಜನೆಯ ಹರ್ ಘರ್ ಜಲ್ ಎನ್ನುವ ಆಶಯದೊಂದಿಗೆ ಜೋಡಿಸಿಕೊಂಡಿರುವ ಈ ಯೋಜನೆ ಹೊಂದಿದೆ. ಪ್ರತಿ ಮನೆಗೆ ನಿರಂತರ ನೀರು ಪೂರೈಕೆ ಮಾಡುವ ಉದ್ದೇಶದಿಂದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಜಲಜೀವನ್ ಮಿಷನ್ ಕಾರ್ಯಾರಂಭ ಮಾಡಿದೆ.
ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಈಗಾಗಲೇ ಎಲ್ಲ ಪೈಪ್ಲೈನ್ ಕಾಮಗಾರಿಗಳು ಪೂರ್ಣಗೊಂಡಿರ್ತವೆ. ಅದಾದ ನಂತರ ಮುಂದುವರೆದ ಭಾಗವಾಗಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರ ನೇತೃತ್ವದಲ್ಲಿ ಆ, ಉಡುಪಿ ಜಿಲ್ಲೆಯಲ್ಲೇ ಮತ್ತು ಕರಾವಳಿ ಭಾಗದಲ್ಲೇ ಪ್ರಥಮವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದರೆ ದಿನವಿಡೀ ನೀರು ಕೊಡುವ ಒಂದು ಪೈಲಟ್ ಪ್ರಾಜೆಕ್ಟನ್ನು ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಯುತ ಪ್ರತೀಕ್ ಬಾಯಲ್ ಅವರ ಮಾರ್ಗದರ್ಶನಂತೆ ಇಲ್ಲಿ ನಾವು ಜಾರಿಗೊಳಿಸಿದ್ದೇವೆ.
ನಮ್ಗೆ ಕರಾವಳಿ ಸೈಡ್ ಉಪ್ಪಿನಂಶ ನೀರಿನ ಸಮಸ್ಯೆ ಇರುವುದರಿಂದ ಪಂಚಾಯತಿಯವರು ಎರಡು ದಿನಕ್ಕೊಂದ್ಸಲ ನೀರು ಬಿಡ್ತಾ ಇದ್ದರು. ಆಮೇಲೆ ಅದು ನಮಗೆ ತುಂಬ ತೊಂದರೆ ಆಗ್ತಿದ್ದಿತ್ತು. ಬೆಳಗ್ಗೆ ಕೆಲಸಕ್ಕೆ ಹೋಗುವಾಗ, ಮಕ್ಕಳಿಗೆ ಸ್ಕೂಲಿಗೆ ಬಿಡುವಾಗ ಎಲ್ಲ ಸಮಸ್ಯೆ ಬರ್ತಾ ಇದ್ದಿತ್ತು. ಬರುವಾಗ ನೀರಿನ ನೀರು ಬರುವುದಿಲ್ಲ ಇದ್ದಿತ್ತು. ಆಮೇಲೆ ತುಂಬಾ ಸಮಸ್ಯೆ ಆಗ್ತಾ ಇದ್ದಿತ್ತು ನಮಗೆ. ಈಗ ಎಮ್ ಜೆ ಜೆ ಎಮ್ ಯೋಜನೆಯಿಂದ ತುಂಬ ಪ್ರಯೋಜನ ಆಗಿದೆ.
ಆದರೆ ನಮಗೆ ಆ ಕಡೆ ಸಮುದ್ರ, ಈ ಕಡೆ ಹೊಳೆ ಇರೋದ್ರಿಂದ ಉಪ್ಪು ನೀರಿನ ಅವ ಅಭಾವ ತುಂಬ ಇತ್ತು. ಆದರೆ ನಮ್ಮ ಕೇಂದ್ರ ಸರ್ಕಾರದ ಈ ಜಲಜೀವನ್ ಮಿಷನ್ ಯೋಜನೆ ಒಂದು ಬಂದು ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಮುಖಾಂತರ, ಕೋಡಿ ಗ್ರಾಮ ಪಂಚಾಯತ್ ಮುಖಾಂತರ ನಮಗೆ ಜಲಜೀವನ್ ಮಿಷನ್ ಯೋಜನೆ ಇಪ್ಪತ್ನಾಲ್ಕು ಗಂಟೆ ನೀರಿನ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಇದರಿಂದ ನಮಗೆ ಏನಾಗ್ತಾ ಇದೆ ಅಂದರೆ, ನಾನು ಉದ್ಯೋಗಕ್ಕೆ ಹೋಗ್ತಾ ಇದ್ದೇನೆ. ನನ್ನಂಥ ಎಷ್ಟೋ ಜನ ಉದ್ಯೋಗ.